ಗುಂಡಿಯಲ್ಲಿ ಶವ ಹಿಡಿಸದ್ದಕ್ಕೆ ತಂದೆಯ ಕಾಲನ್ನೇ ಕತ್ತರಿಸಿಟ್ಟಿದ್ದ ಆರೋಪಿ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಒಬ್ಬ ಮಗ ತನ್ನ ತಂದೆ, ತಾಯಿ ಹಾಗೂ ತನ್ನ ಸಹೋದರಿಯನ್ನ ಕೊಂದಿದ್ದಂತಹ ಘಟನೆಗೆ ಸಂಬಂಧಪಟ್ಟಂತೆ ತನ್ನ ತಂದೆಯ ಕಾಲನ್ನೇ ಕತ್ತರಿಸಿದ್ದ ಹೂಳೋದಕ್ಕೆ, ಶವ ಹೂಳೋದಕ್ಕೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ತಂದೆ, ತಾಯಿ, ತಂಗಿಯನ್ನ ಹತ್ಯೆಗೈದವನಿಗೆ ಆತನಿಂದ ಭೀಕರ ಕೃತ್ಯ ಎಸಗಲಾಗಿದೆ. ಮನೆಗೆ ಕರೆತಂದು ಶವವನ್ನ ಹೊರತೆಗೆಸಿದ್ದಾರೆ ಪೊಲೀಸ್ ಅಧಿಕಾರಿಗಳು. ವಿಜಯನಗರ ಜಿಲ್ಲೆ ಕೊಟ್ಟೂರಿನಲ್ಲಿ ತ್ರಿವಳಿ ಹತ್ಯೆ ನಡೆಸಿದಂತಹ ಆರೋಪಿ ಅಕ್ಷಯ್ ಶವ ಹೂಳೋದಕ್ಕೆ ತೆಗೆದಂತಹ ಗುಂಡಿಯೊಳಗೆ ಮೂವರ ಶವ ಹಿಡಿಸ್ತಾ ಇಲ್ಲ ಅಂತ ತಂದೆಯ ಕಾಲನ್ನೇ ಕತ್ತರಿಸಿದ್ದ ಅನ್ನೋ ವಿಷಯ ಬೆಳಕಿಗೆ ಬಂದಿದೆ. ಇನ್ನು ಜನವರಿ 26ರಂದು ನಡೆದಂತಹ ಘಟನೆ ತನಿಖೆಯ ವೇಳೆ ಇವತ್ತು ಈ ವಿಚಾರ ಬೆಳಕಿಗೆ ಬಂದಿದೆ. ಈ ನಡುವೆ ಬೆಂಗಳೂರು ಪೊಲೀಸರು ಶನಿವಾರ ಅಕ್ಷಯ್ನನ್ನ ಕೊಟ್ಟೂರಿಗೆ ಕರೆತಂದು ಸ್ಥಳ ಮಹಜರು ಮಾಡಿ ಶವಗಳನ್ನು ಹೊರತೆಗೆದು ಮರಣೋತ್ತರ ಪರೀಕ್ಷೆಗೆ ಅಂತ ಆ ಶವಗಳನ್ನು ಕಳಿಸಲಾಗಿದೆ. ಇನ್ನ ಮುಂದಿನ ಸ್ಟೋರಿ ಏನು ಅಂತ, ಗುಂಡಿಯಲ್ಲಿ ಶವ ಹಿಡಿಸದ್ದಕ್ಕೆ ತಂದೆಯ ಕಾಲನ್ನೇ ಕತ್ತರಿಸಿಟ್ಟಿದ್ದ ಆರೋಪಿ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಒಬ್ಬ ಮಗ ತನ್ನ ತಂದೆ, ತಾಯಿ ಹಾಗೂ ತನ್ನ ಸಹೋದರಿಯನ್ನ ಕೊಂದಿದ್ದಂತಹ ಘಟನೆಗೆ ಸಂಬಂಧಪಟ್ಟಂತೆ ತನ್ನ ತಂದೆಯ ಕಾಲನ್ನೇ ಕತ್ತರಿಸಿದ್ದ ಹೂಳೋದಕ್ಕೆ, ಶವ ಹೂಳೋದಕ್ಕೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ತಂದೆ, ತಾಯಿ, ತಂಗಿಯನ್ನ ಹತ್ಯೆಗೈದವನಿಗೆ ಆತನಿಂದ ಭೀಕರ ಕೃತ್ಯ ಎಸಗಲಾಗಿದೆ. ಮನೆಗೆ ಕರೆತಂದು ಶವವನ್ನ ಹೊರತೆಗೆಸಿದ್ದಾರೆ ಪೊಲೀಸ್ ಅಧಿಕಾರಿಗಳು. ವಿಜಯನಗರ ಜಿಲ್ಲೆ ಕೊಟ್ಟೂರಿನಲ್ಲಿ ತ್ರಿವಳಿ ಹತ್ಯೆ ನಡೆಸಿದಂತಹ ಆರೋಪಿ ಅಕ್ಷಯ್ ಶವ ಹೂಳೋದಕ್ಕೆ ತೆಗೆದಂತಹ ಗುಂಡಿಯೊಳಗೆ ಮೂವರ ಶವ ಹಿಡಿಸ್ತಾ ಇಲ್ಲ ಅಂತ ತಂದೆಯ ಕಾಲನ್ನೇ ಕತ್ತರಿಸಿದ್ದ ಅನ್ನೋ ವಿಷಯ ಬೆಳಕಿಗೆ ಬಂದಿದೆ. ಇನ್ನು ಜನವರಿ 26ರಂದು ನಡೆದಂತಹ ಘಟನೆ ತನಿಖೆಯ ವೇಳೆ ಇವತ್ತು ಈ ವಿಚಾರ ಬೆಳಕಿಗೆ ಬಂದಿದೆ. ಈ ನಡುವೆ ಬೆಂಗಳೂರು ಪೊಲೀಸರು ಶನಿವಾರ ಅಕ್ಷಯ್ನನ್ನ ಕೊಟ್ಟೂರಿಗೆ ಕರೆತಂದು ಸ್ಥಳ ಮಹಜರು ಮಾಡಿ ಶವಗಳನ್ನು ಹೊರತೆಗೆದು ಮರಣೋತ್ತರ ಪರೀಕ್ಷೆಗೆ ಅಂತ ಆ ಶವಗಳನ್ನು ಕಳಿಸಲಾಗಿದೆ. ಇನ್ನ ಮುಂದಿನ ಸ್ಟೋರಿ ಏನು ಅಂತ.